ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ತಾ ಇರುವಂತಹ ಬೇಳೆಕಾಳು ಹೆಸರುಕಾಳು, ಹೆಸರು ಬೇಳೆ. ಇದನ್ನು Green gram, moong bean, Vigna radiata ಅಂತಲೂ ಕರೀತಾರೆ. ಇದರ ಮೂಲ ಭಾರತ. ಭಾರತದ ಸಿಂಧು ಸರಸ್ವತಿ ಸಂಸ್ಕೃತಿಗೆ ಸೇರಿದಂತಹ ಹರಪ್ಪ ಮೊಹೆಂಜೊದಾರೋಗಳಲ್ಲಿ ಕೂಡ ಹೆಸರು ಕಾಳಿನ ಕುರುಹು ದೊರೆತಿದೆ. ಹಾಗಾಗಿ ಇದು ಕನಿಷ್ಠ 4500 ವರ್ಷಗಳಿಂದ ನಮ್ಮ ವಾಯುವ್ಯ ಭಾರತದಲ್ಲಿ ಚಿರಪರಿಚಿತ ಬೆಳೆ ಆಗಿರಬೇಕು ಅಂತ ಯೋಚನೆ ಮಾಡಲಾಗತ್ತೆ. ಇನ್ನು ಕರ್ನಾಟಕದಲ್ಲಿ ಸುಮಾರು 4000 ವರ್ಷಗಳ ಹಿಂದೆ ಹೆಸರು ಕಾಳನ್ನು ಬೆಳೆದಂತಹ ಕುರುಹುಗಳಿವೆ. ಭಾರತದಿಂದ ಚೀನಾ ಮತ್ತು ಆಗ್ನೇಯ ಏಷ್ಯಾ ರಾಷ್ಟ್ರಗಳಿಗೆ ಹೆಸರುಕಾಳು ಹರಡಿತು. ಥೈಲ್ಯಾಂಡ್, ಫಿಲಿಪೈನ್ಸ್, ಕಾಂಬೋಡಿಯಾ, ಇಂಡೋನೇಷ್ಯಾ ಮುಂತಾದ ದೇಶಗಳಲ್ಲೂ ಕೂಡ ಹೆಸರುಕಾಳನ್ನು ಬೆಳೀತಾರೆ. 9 ಅಥವಾ 10ನೇ ಶತಮಾನದಲ್ಲಿ ಇದು ಆಫ್ರಿಕಾವನ್ನು ಕೂಡ ಪ್ರವೇಶ ಮಾಡ್ತು. ಈಗ ದಕ್ಷಿಣ ಯುರೋಪ್ ಮತ್ತು ದಕ್ಷಿಣ ಅಮೇರಿಕಾದಲ್ಲಿ ಹೆಸರು ಕಾಳಿನ ಕೃಷಿ ತುಂಬ ಭರ್ಜರಿಯಾಗಿ ನಡೆಯುತ್ತೆ. ಇನ್ನು ಈ ಹೆಸರು ಕಾಳಿಂದ ನಮಗೆ ದೊರೆಯುವಂತಹ ಪೋಷಕಾಂಶಗಳು ಯಾವುವು ಅಂದರೆ, 100 ಗ್ರಾಂ ಹೆಸರು ಕಾಳಲ್ಲಿ 105 ಕಿಲೋ ಕ್ಯಾಲರಿ ಶಕ್ತಿ ನಮಗೆ ಕೊಡುತ್ತೆ. 21.5 ಗ್ರಾಮ್ ಕಾರ್ಬೋಹೈಡ್ರೇಟ್ ಇದೆ, 7 ಗ್ರಾಮ್ ಪ್ರೋಟೀನ್ ಇದೆ, 7.6 ಗ್ರಾಮ್ ನಾರಿನಂಶ ಇದೆ, vitamin C, vitamin K, calcium, manganese, phosphorus, potassium ಇವೆಲ್ಲ ಸಾಕಷ್ಟು ಇದೆ. ಇನ್ನು ಭಾರತದಲ್ಲಿ ಹೆಸರು ಕಾಳು ಕಾಳಿನ ರೂಪದಲ್ಲಿ ಯೂಸ್ ಮಾಡ್ತಾರೆ, ಇಲ್ಲ ಹೆಸರು ಬೇಳೆ ರೂಪದಲ್ಲೂ ಯೂಸ್ ಮಾಡ್ತಾರೆ. ಇದನ್ನು ಖಾರದ ತಿಂಡಿ ಮಾಡೋದಕ್ಕೂ ಯೂಸ್ ಮಾಡ್ತಾರೆ, ಸಿಹಿ ತಿಂಡಿ ಮಾಡೋದಕ್ಕೂ ಯೂಸ್ ಮಾಡ್ತಾರೆ. ಸಾಂಬಾರ್, ಪಲ್ಯ, ಕೋಸಂಬರಿ, ನಾನಾ ರೀತಿಯ ಖಾದ್ಯಗಳನ್ನು ಈ ಹೆಸರು ಕಾಳಿಂದ ಅಥವಾ ಹೆಸರು ಬೇಳೆಯಿಂದ ತಯಾರು ಮಾಡ್ತಾರೆ. ತುಂಬ ರುಚಿಕರವಾಗಿರುತ್ತೆ, ತುಂಬ ಪೌಷ್ಟಿಕ ಭರಿತವಾಗಿ ಜನಪ್ರಿಯವಾದ ಆಹಾರ ಭಾರತದಲ್ಲಾಗಿದೆ. ಇನ್ನು ಆಂಧ್ರದಲ್ಲಿ ಹೆಸರು ಬೇಳೆಯಿಂದ ಪೆಸರಿಟ್ಟು ಅನ್ನುವಂತಹ ಪ್ರಖ್ಯಾತವಾದ ದೋಸೆ ತಯಾರು ಮಾಡ್ತಾರೆ. ಚೀನಾದಲ್ಲಿ ಹೆಸರು ಬೇಳೆಯಿಂದ ಐಸ್ ಕ್ರೀಮ್ ಕೂಡ ತಯಾರು ಮಾಡ್ತಾರೆ. ಇನ್ನು ಚೀನಾದಲ್ಲೇ ಈ ಹೆಸರು ಕಾಳಿನ ಹಿಟ್ಟನ್ನು ಬಳಸಿ ನ್ಯೂಡಲ್ಸ್ ಕೂಡ ತಯಾರು ಮಾಡ್ತಾರೆ. ಅದನ್ನು ಸೆಲೋಪೇನ್ ನೂಡಲ್ಸ್ ಅಂತ ತುಂಬಾ ಹೆಸರುವಾಸಿಯಾಗಿದೆ. ಕೊರಿಯಾದಲ್ಲೂ ಕೂಡ ಒಂದು ರೀತಿಯ ಜೆಲ್ಲಿಯನ್ನು ಈ ಹೆಸರು ಕಾಳನ್ನು ಉಪಯೋಗ ಮಾಡಿಕೊಂಡು ತಯಾರು ಮಾಡ್ತಾರೆ. ಇಷ್ಟೆಲ್ಲ ವಿಷಯ ಹೆಸರು ಕಾಳಿನ ಬಗ್ಗೆ ನಾನು ನಿಮಗೆ ತಿಳಿಸಿರೋದು ನಿಮಗೆ ಸಹಾಯ ಆಗಿದೆ, ಉಪಯೋಗ ಆಗಿದೆ. ಹೆಸರು ಕಾಳನ್ನು ನಾವು ಯಾಕೆ ತಿನ್ನಬೇಕು ಆಹಾರದಲ್ಲಿ ಅನ್ನೋದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೀಗೆ ನನ್ನ ವಿಡಿಯೋವನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇದಷ್ಟೇ ಅಲ್ಲದೆ ಹೆಸರು ಕಾಳನ್ನು ಬೇಯಿಸಿ ರುಬ್ಬಿ ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ತುಪ್ಪನ ಹಾಕಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಮಕ್ಕಳಿಗೂ ಕೂಡ ಕೊಡ್ತಾರೆ. ಯಾಕಂದರೆ ಇದರಲ್ಲಿರುವಂತಹ ಪೌಷ್ಟಿಕಾಂಶ ಮಕ್ಕಳ ದೈಹಿಕ ಅಭಿವೃದ್ಧಿಗೆ ತುಂಬಾ ಸಹಾಯಕವಾಗಿದೆ ಅಂತ. ಹಾಗೆ ಇದನ್ನು ನೆನೆಸಿ ಮೊಳಕೆನೂ ಬರೆಸ್ತಾರೆ. ಮೊಳಕೆ ಕಾಳು ಕೂಡ ತುಂಬಾ ಪೌಷ್ಟಿಕಭರಿತವಾಗಿದೆ. ನಾವು ಮೊಳಕೆ ಕಾಳನ್ನು ಎಷ್ಟು ಸೇವನೆ ಮಾಡ್ತೀವೋ ಅಷ್ಟು ನಮ್ಮ ಹೊಟ್ಟೆಯ ಆರೋಗ್ಯ, ನಮ್ಮ ದೇಹದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹೆಸರು ಬೇಳೆಯಿಂದ, ಹೆಸರು ಕಾಳಿಂದ ಸಾಂಬಾರು ಮಾಡ್ತಾರೆ ಅಂತಲೂ ಹೇಳಿದೆ. ಸಿಹಿ ಪೊಂಗಲ್ ಮಾಡ್ತಾರೆ, ಕೋಸಂಬರಿ ಮಾಡ್ತಾರೆ ದೇವಸ್ಥಾನಗಳಲ್ಲಿ. ಇದು ಒಂದು ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋವನ್ನು
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.